ಹಾಯ್, ಹಲೋ, ನಮಸ್ತೆ ಅಜ್ಜಿ. ಯಾರಿದ್ದೀರಾ ಮನೇಲಿ?
ಇದು ಯಾವ್ದಿದು ಕೋತಿ ಮುಡಿದು? ಇದು ಯಾವ್ದಿದು? ಈ ಊರಲ್ಲಿ ನೋಡಿಲ್ಲ, ಮಂಗ್ ಮಂಗ್ ನಂಗೆ ಬಂದದೆ. ಆಗಲ ತಲು ಕನ್ನಡಕ ಬಂದಿದ್ದಾರೆ ಇದು ಮೊಕ್ಪಿಂಕೇಟ. ಛೀ ಛೀ, ಈ ಹಾಳು ನಾಯಿ ಬೇರೆ ಎಷ್ಟೊತ್ತಲು ಬ್ಯಾ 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 ಅನ್ನೋದೇ ಬೊಗಳ್ತೇ ಇರೋದೇ ಬಾವಳಿ ಬಂದಂಗೆ.
ಅಜ್ಜಿ, ಇನ್ನೂ ಗುರ್ತು ಸಿಗ್ಲಿಲ್ವಾ ಅಜ್ಜಿ?
ಹೇ ಪ್ರೇಮ, ಪ್ರೇಮ, ಬಾಯ್ಲಿ. ದ್ಯಾವ್ದ ಬಂದ್ಬಿಟ್ಟು ಅಜ್ಜಿ ಅಜ್ಜಿ ಅಂದದೆ, ದ್ಯಾವ್ದು ನೋಡೋಸಿ ಕಣ್ಣೆ ಕಾಣ್ತಲ್ಲ. ಅಯ್ಯೋ ಚಿಂಟು ಮಗಳೇ, ಯಾವಾಗ ಬಂದವ? ಪ್ರೇಮ, ಯಾವ ಚಿಂಟದು? ಯಾರೆಣ್ಣೆ? ಯಾವುದು ನನ್ಗೆ ಯಾಪ್ನೇ ಬತ್ತಿಲ್ವಲ್ಲ. ಇದೇನು ಹಿಂಗೆ ಕರಿ ಕನ್ನಡಕಂದು ಹಿಂಗೆ ಬಂದು ನಿಂತದೆ? ನೀನು ನೋಡಿದ್ರೆ ಚಿಂಟು ಪಿಂಟು ಕಿಂಟು ಅಂತೀಯ. ಅಯ್ಯೋ ಅತ್ತೆ, ಬಂದವರಿದ್ರಿಗೆ ಹಿಂಗೆ ಮಾತಾಡೋದು? ಸುಮ್ಮನಿರಿ. ನಮ್ಮ ಪಕ್ಕದ ಮನೆ ಸರೋಜ ಇಲ್ವಾ, ಅವ್ರ ಮಗಳು ಹಾಸ್ಟ್ಲಲ್ಲಿ ಹಾಸ್ಟ್ಲಲ್ಲಿ ಇರ್ಸಿದ್ರು ಅನ್ನತ್ತೆ. ನೀವು ನೋಡಿಲಕ್ಕ ಸುಮ್ಮನಿರಿ. ಅದಕ್ಕೆ ಹಾಸ್ಟ್ಲಲ್ಲಿ ಇರ್ಸಿದ? ಇರೋದು ಒಂದು ಹೆಣ್ಣ ನೋಡ್ಕೊಳಕ್ಕಾಗ್ತಾ ಹೋಯ್ತಂತ ಅವನ ಕೈಲಿ. ಮನೆ ಇತ್ತಿಗೆ ಬೆಂಕಿ ಇಟ್ಟಕ ನಾಕು. ಅದೇ ನಿಮ್ಗೆ ಗೊತ್ತಾಗಿಲ್ಲ, ಸುಮ್ಮನಿರಿ. ಏನೇ ಏನೇ ಗೊತ್ತಾಗಿಲ್ಲ ನನಗೆ? ಅದಕ್ಕೆ ಕ್ಯಾತೆ ತೆಗ್ದಿದ್ದೀರ ನೀನುವೇ, ಹಾಸ್ಟ್ಲಿಗೆ ಸೇರ್ಸೋದು ಹಾಸ್ಟ್ಲಿಗೆ ಸೇರ್ಸೋದು ಅಂತ ಈ ಬಿದ್ರಿ ಹೋಗಿರೋದಕ್ಕೆ. ಅವನಿಗೇನು ಸಾಕಾಕಿಲ್ಲ, ಅವ್ರ ಅಪ್ಪನ್ಗೋರು ಅವ್ನಿಗೇನು ಕಳ್ಸೋರೆ. ನನ್ನ ಮೊಮ್ಮಗಳನ್ನ ಅದಕ್ಕೆ ಕಳ್ಸಕ್ಕೆ ಮಾಡಿದ್ದೆ ಇವಳ ಜೊತೆಲಿ. ಅವಳೇ ಅವಳು. ಅದೇ ಅಪ್ಪ ಒಂದು ಮಕ ನೋಡಿ ಒಂದೊಂದು ಮಕ್ಕಳು ಚೆಂಡು ಹಿಡಿತವೆ, ಓದಿಗಿಲ್ಲ ಬರೀಗಿಲ್ಲ ಅಂತ ಕರ್ಕೋಗಿ ಅಚ್ಚುಕಟ್ಟಾಗಿ ಓದ್ಲಿ ಅಂದ್ಬಿಟ್ಟು ಸೇರಿಸ್ತಾರೆ ಕಣ್. ಸುಮ್ಕಿರಿ, ನಿಮ್ಗೆ ಗೊತ್ತಾಗಿಲ್ಲ ಇವೆಲ್ಲವ. ಕರಮ ಗೊತ್ತಿಲ್ಲ, ಆರು ಮಕ್ಕಳು ಐದು ಮಕ್ಕಳು ಮಾಡ್ಕೊತಿದ್ರು ನಮ್ಮ ಕಾಲದಲ್ಲಿ. ನಿಮ್ಗೆ ಏನು ಸಂಕಟ ಬಂದಿದ್ದಕ್ಕ ನಾವು ಒಂದು ಎರಡು ಸಾಕಕ್ಕೆ ನಾವು ಅರ್ಧ ಡಜನ್ ಮಕ್ಳು ಮಾಡ್ಕೊಂಡು ಸಾಕ್ತಿದ್ದೋ, ನಿಮ್ಮಂಗೆ ಅಣ್ಣಿಲ್ಲ. ಏನಾರ ಮಾಡ್ಕೊಳ್ಳಿ, ಯಾವಳು ಹೇಳೋಳು ನಿಮಗೆ? ತಿರ್ಯಕಂತ ತಿರ್ಯಕದ ಅತ್ತೆ ಅನ್ನೋದು ಕಾರಣದಾನೆ ಮಾತಾಡ್ತೀರಿ. ಯಾಕೆ ಹಿರಿತನ ಕೊಟ್ಟು ಕಿರಿತನ ಇಸ್ಕೋಬೇಕು? ಹೆಂಗೋ ನಿಮ್ಮ ಮಕ್ಕಳು, ನಿಮ್ಮ ಇಷ್ಟ.
ಆಂಟಿ, ಅಜ್ಜಿಗೆ ನಾನು ಬಂದಿರೋದು ಇಷ್ಟ ಇಲ್ಲ ಅನ್ಸುತ್ತೆ ಆಂಟಿ.
ಇಲ್ಲ ಕಣವ ಚಿಂಟು, ನೀನು ಯಾವಾಗ ಬಂದವ? ಚೆನ್ನಾಗಿದ್ದೀಯ ಮಗ?
ಆಂಟಿ, ನಿಮ್ಮ ಮಗಳು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ತಾನೇ ಬಂದೆ ಆಂಟಿ, 1 ಅವರ್ ಆಯಿತು ಬಂದೆ. ಎಲ್ಲ ಆಂಟಿ ನಿಮ್ಮ ಮಗಳು?
ಅಯ್ಯೋ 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 ಅಯ್ಯೋ, ನನ್ನ ಚಿಂಟು ಮಗಳೇ, ಏನೋ ಇಷ್ಟೊಂದು ಇಂಗ್ಲೀಷ್ ಕಲ್ತಿದ್ದೀ, ಹೋಗಿ ಒಂದು ತಿಂಗಳಾಗಿಲ್ಲ. ಅಯ್ಯೋ ಬಂಗಾರು, ಹುಸಿ ಚೆನ್ನಕ್ಕೆ ಮಾತಾಡಿಯವ್ವ, ನನ್ನ ಕಣ್ಣೆಸರ ಐತೆ ಕಣ್ ಮಗಳೇ.
ಆಂಟಿ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಆಂಟಿ, ಚೆನ್ನಾಗಿ ನೋಡ್ಕೋತಾರೆ ಮಕ್ಕಳೆಲ್ಲನೂ. ನೀವು ಸೇರಿಸಿದ್ರೆ ಸೇರಿಸ್ತಿಲ್ಲ, ನನ್ನ ಜೊತೆ ನಿಮ್ಮ ಮಗಳು ಸೇರಿಸಿದ್ರೆ ಅವಳು ಇದೇ ಥರ ಮಾತಾಡ್ತಿದ್ಲು ಅಲ್ವಾ ಆಂಟಿ?
ಅಯ್ಯೋ, ನನ್ನ ಮಗಳನ್ನ ಹಿಂಗೆ ಸೇರಿಸಿದ್ರೆ ನನ್ನ ಮಗಳು ಹಿಂಗೆ ಇಂಗ್ಲೀಷ್ ಮಾತಾಡ್ತಿಲ್ಲ ಕಣವ. ಅಯ್ಯೋ, ನನ್ನ ಮಾತ ಕೇಳಿ ತೊಡಗಲ ಸೇರಿಸ್ತೆ ಹೋದ. ರೀ ರೀ, ಬನ್ನಿಲಿ.
ಏನೇ ಏನೇ ಪ್ರೇಮ?
ಅಲ್ಲಿ ನೋಡಿ, ಯಾರು ಅಂತ ನೋಡಿ ಹೊಸಿ ತಿರಿಕಂಡಿ.
ಯಾರವ ನೀನು? ದಾರಿಗಿರಿ ತಪ್ಪು ಬಂದ್ಬಿಟ್ಟು ಹೆಂಗವ? ಯಾರ ಮಗಳವ ನೀನು? ಇಲ್ಲಿಗೆ ಯಾಕವ ಬಂದಿದ್ದಿ? ಯಾರವ ನೀನು?
ಅಯ್ಯೋ ಅಂಕಲ್, ನೀವು ಗೊತ್ತಿರಲಿಲ್ವಾ ನನ್ನ? ಅಯ್ಯೋ, ಪಕ್ಕದ ಮನೆ ಬಾಗಿ ಆಂಟಿ ಮಗಳಲ್ವಾ ಅಂಕಲ್?
ಯಾರೇ ನಮ್ಮಿದು ಬಾಗಿನ ಮಗಳು ಅಂತದಲ್ಲ? ಬಾಗಿನ ಮಗಳು ನಾನು ನೋಡಿಲ್ವಾ? ಅವಳು ಯಾವಾಗ ಹಿಂಗಿದ್ಲು, ಕನ್ನಡಕ ಹಾಕಂದು ಹಿಂಗೆ ಜುಟ್ ಕಡ್ಕಂದು ಈ ಥರ ಫ್ಯಾನ್ಸಿ ಹಾಕೊಂಬಂತಿಲ್ಲ ಅವಳು.
ಅಯ್ಯೋ ಮರೆಯ, ನಿನಗೂ ಗುರ್ತಿಡಕ್ಕಾಗ್ನಿಲ್ಲ ಬಿಡು. ನಿಮ್ಮವನು ಹಂಗೆ ಅನ್ಕೋ ಹೋಯ್ತು. ನಿಜವಾಗ್ಲೂ ಬಾಗಿನ ಮಗಳೇ ಕಣ್ಮರೆಯ. ನೀನು ಸೇರಿಸುವ ಹಾಸ್ಟ್ಲಿಗೆ ಚೆನ್ನಾಗಿ ಓದ್ಕೊಂಡಿರ್ತವೆ ಅಂದರೆ ನನ್ನ ಮಾತಾ ಕೇಳದೆ ಹೋದೆ ನೋಡು. ನನ್ನ ಮಗಳು ಸೇರಿಸಿದ್ರೆ ಹಿಂಗೆ ಇರೋಳು, ಹಿಂಗೆ ಬರೋಳು ಈಗ. ಚಿಂಟು, ಚಿಂಟು.
ಏನು ಮಮ್ಮಿ?
ಅಯ್ಯೋ ಬಾ ಮಗಳೇ, ಬಂದು ಎಷ್ಟೊತ್ತಾಯ್ತವ ನೀನು? ಕೈ ಕಾಲು ಮುಖ ತೊಳಿ ಬಾ ಮಗಳೇ, ಹಾಲು ಕಾಯಿಸ್ ಮಡ್ಗಿವ್ ನೀವು ಬೋರ್ಮಿಟ ಹಾಕಿ. ಬಾ ಮಗಳೇ, ಹಾಲು ಕುಡ್ಕಂಡು ರೆಸ್ಟ್ ಮಾಡು ಬಾ ಮಗಳೇ.
Okay mummy.
ಅಯ್ಯೋ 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 ಅಯ್ಯೋ, ನನ್ನ ಮಗ ಎಂಥ ಜನಕ್ಕೆ ಇಂಗ್ಲೀಷ್ ಮಾತಾಡ್ತದೆ. ಓಕೆ ಅಮ್ಮಿ, ಏಕ್ ಓಕೆ ಅಮ್ಮಿ ಅಂತದಲ್ಲವ.
ಅಯ್ಯೋ ಅಯ್ಯೋ, ಹಾಗಲ್ಲ ಮಮ್ಮಿ, ಓಕೆ ಮಮ್ಮಿ. ನೀನು ಹೇಳು, ಇನ್ನೊಂದ್ಸಲ ಹೇಳು.
ಅಯ್ಯೋ, ನಿನ್ನಂಗೆ ಇಂಗ್ಲೀಷ್ ನನಗೆಲ್ಲ ಬರಬೇಕು ಬವ್ವೆ. ಬಾ, ಖಾರ ಪೊಂಗಲ್ ಮಾಡಿ ಬಿಸಿ ಬಿಸಿ ಹಾಕೊಟ್ಟನು ಬಾ ಮಗಳೇ. ನೋಡು, ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಳಿಸ್ತಾ ಹೋದಿಯಲ್ಲ, ಇರೋದೊಂದು ಹೆಣ್ಣು ಇರೋದೊಂದು ಹೆಣ್ಣು ಅಂತ ನನ್ನ ಮಗಳ ಹಾಳು ಮಾಡಾಕ್ಬಿಟ್ರಿ. ಯಾವ್ಯಾವ ಊರು ಬೇಕು, ಯಾವ ಕೇರಿ ಬೇಕು ಎಲ್ಲ ಸುತ್ತಿಸಿ ಮುಡುಗಾಕ್ಬಿಟ್ರಿ.
ಇರೋದೊಂದು ಮೊಮ್ಮಗಳು ಅಂತ ಅವ್ರಿಗೆ ಆಸೆ ಇಲ್ವಮ್ಮಿ? ಕಳ್ಸಿಕ್ಕೆಲ್ಲ ಏನು ಮಾಡುವಂಗಿದ್ದದು? ಬೇಡ ಬಿಡು, ನನ್ನ ಮಗಳು ಇಲ್ಲೇ ಓದ್ಕೊಂಡು ಇರಲಿ. ಅಲ್ಲೂ ಓದೋದೇ ಇಲ್ಲೂ ಓದೋದೇ. ನನ್ನ ಮಗಳೇನು ಇಲ್ಲಿ ದನ ಮೀಸಕೋತಾ ಇದ್ದಾಳ? ನನ್ನ ಮಗಳು ಇವತ್ತಿಲ್ಲ ನಾಳೆ ಕಲ್ತ್ಕೋತಾಳೆ ಬುಡಮಿ.
ನನಗೆ ಅದೆಲ್ಲ ಗೊತ್ತಿಲ್ಲ. ನಿಮ್ಮ ಅಪ್ಪ ನಿಮ್ಮ ಅವನಿಗೆ ಏನಂತ ಹೇಳಿ ಒಪ್ಸಿಯೋ ನಂಗೆ ಗೊತ್ತಿಲ್ಲ. ಇನ್ನೊಂದು ತಿಂಗಳೊತ್ತಿಗೆ ಎಲ್ಲನೂ ಒಪ್ಸ್ಬಿಟ್ಟು ಕರ್ಕೊಂಡೋಗಿ ನನ್ನ ಮಗಳ ಅದೇ ಹಾಸ್ಟ್ಲಿಗೆ ಸೇರಿಸಿ ಸರಿ ಆಯಿತು. ಇಲ್ಲಾಂದರೆ ಏನು ಮಾಡ್ತೀನಿ ನೋಡೋಸಿಯ.
ಒಳ್ಳೆ ತಲೆನೋವಿನ ಕೆಲಸವಲ್ಲಪ್ಪ. ಇವ್ರ ಮಕ್ಕಳು ಇವ್ರು ಸೇರ್ಸೋದಲ್ದೇ ಇದಕ್ಕೆ ಬಂದು ನನ್ನ ಪ್ರಾಣ ತಿಂತಾರೆ ಹೇಳು. ನನ್ನ ಕುತ್ತಿಗೆ ತಂದು ಮಡಗಿದ್ರು ಬಿಡು.
ನೀನೇನು ಮಾಡಿಯೋ ನಂಗೆ ಗೊತ್ತಿಲ್ಲ. ನನ್ನ ಮಗಳ ಕರ್ಕೊಂಡೋಗಿ ಅಲ್ಲಿಗೆ ಸೇರಿಸ್ದೆ ಸರಿ ಆಯಿತು. ಇಲ್ಲ ಅಂದ್ರೆ ಮಾತ್ರ ಹೋಗಿ ಕೆರೆಗೆ ಬಿಟ್ಬಿಡ್ತೀನಿ ನಾನು.
ಅಳ್ಬೇಡ ಸುಮ್ಮನಿರಮ್ಮಿ, ಅಳ್ಬೇಡ ಸುಮ್ಮನಿರು. ಹೇಳ್ತೀನಿ ನೋಡೋದ ಏನಂದರು ಅಪ್ಪನೂ ಅವನುವೆ. ಸುಮ್ಮನಿರಮ್ಮಿ, ಅಳ್ಬೇಡ.
ನೋಡ್ದ, ನನ್ನ ಗಂಡ ಅನ್ಸ್ಕೊಂಡವನು ನನ್ನ ಮಗಳ ಓದ್ಸಕ್ಕೂ ಸುಧಾ ಅವ್ರ ಅಪ್ಪನ ಅವನ ಮಾತು ಕೇಳಬೇಕು ಅಂತಾನೆ. ಇಂಥ ಗಂಡ ಕಟ್ಕೊಂಡಿನಿ, ಏನು ಮಾಡೆ? ಈ ನಮ್ಮೂರ ಸೊಬಗು ಅನ್ನೋ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.